ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Welcome back. ಮುಂದಿನ ಸುದ್ದಿ ಯಾವುದಿದೆ ಅಂತ ನಾವು ಗಮನಿಸೋದಾದರೆ, ಬೆಂಗಳೂರು ಹಳದಿ ಮೆಟ್ರೋ 10ಕ್ಕೆ ಮೋದಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಚಾಲಕರಹಿತ ರೈಲಿನ 19 ಕಿಲೋಮೀಟರ್ ಮಾರ್ಗ ರಾಜಧಾನಿಯ IT ಕಾರಿಡಾರ್ಗೆ ಇದು ಸಂಪರ್ಕ. ಬಹುನಿರೀಕ್ಷೆ, ಬಹಳ ದಿನದಿಂದ ಇದು ಆಗಬೇಕು ಅಂತ ಬೇಡಿಕೆಯೂ ಕೂಡ ಇತ್ತು. ಬೆಂಗಳೂರಿನ RV ರಸ್ತೆ ಬೊಮ್ಮಸಂದ್ರ ನಡುವೆ ನಿರ್ಮಾಣವಾಗಿರುವ 19.15 ಕಿಲೋಮೀಟರ್ ಉದ್ದದ ಮಾರ್ಗ ಇದು. ಬೆಂಗಳೂರಿನ ಟೆಕ್ಕಿಗಳಿಗೆ ಹೆಚ್ಚು ಅನುಕೂಲವಾಗುವಂಥ ಈ ಮಾರ್ಗದಲ್ಲಿ ನಿತ್ಯ 3 ಲಕ್ಷ ಜನರ ಸಂಚಾರ ಅಂದಾಜು ಇದೆ ಅಂತ ಹೇಳಲಾಗುತ್ತೆ. ಇಲ್ಲಿ ಚಾಲಕರಹಿತ ತಾವಾಗಿ ರೈಲು ಓಡುವುದು ವಿಶೇಷ. ಇದು ರಾಜಧಾನಿಯ ಬಹು ನಿರೀಕ್ಷೆಯ ಮಾರ್ಗ ಕೂಡ ಹೌದು. JP ನಗರ, ಹೆಬ್ಬಾಳ, ಹೊಸಹಳ್ಳಿ, ಕಡಬಗೆರೆ ಮಾರ್ಗಕ್ಕೂ ಕೂಡ ಮೋದಿ ಶಂಕುಸ್ಥಾಪನೆಯನ್ನು ಮಾಡಲಿದ್ದಾರೆ ಇದೇ ಸಂದರ್ಭದಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಬೆಂಗಳೂರಿನ IT corridor electronic ಸಿಟಿಯನ್ನು ಸಂಪರ್ಕಿಸುವ ಚಾಲಕ ರಹಿತ ರೈಲು ಓಡಾಡಲಿರುವ ನಮ್ಮ ಮೆಟ್ರೋ ಹಳದಿ ಮಾರ್ಗದ ಉದ್ಘಾಟನೆಯನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಆಗಸ್ಟ್ 10ರಂದು ನೆರವೇರಿಸಲಿದ್ದಾರೆ. ಇದೇ ವೇಳೆ ಅವರು 15,611 ಕೋಟಿ ರೂಪಾಯಿ ವೆಚ್ಚದ 44.65 ಕಿಲೋಮೀಟರ್ ಉದ್ದದ ಮೆಟ್ರೋ ಮೂರನೇ ಹಂತದ ಯೋಜನೆಗೂ ಶಂಕುಸ್ಥಾಪನೆಯನ್ನು ಮಾಡಲಿದ್ದಾರೆ. ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವ ಮನೋಹರ್ ಲಾಲ್ ಖಟ್ಟರ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಈ ಕುರಿತು ಮಾಹಿತಿಯನ್ನ ನೀಡಿದ್ದಾರೆ. ಸೊ ಇದೊಂದು ಬಹು ನಿರೀಕ್ಷೆ ಇತ್ತು. ಯಾಕಂದರೆ ಇಲ್ಲಿ ನೋಡಿ, ಅಂದಾಜು 3 ಲಕ್ಷ ಜನರ ಸಂಚಾರ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಅಂದರೆ ಇದು ಟೆಕ್ಕಿಗಳಿಗೆ ಅನುಕೂಲ ಆಗುವಂಥದ್ದು. ಇದು ಸಹಜವಾಗಿಯೇ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಎಷ್ಟು ಜನ ಇದರ ಅನುಕೂಲವನ್ನು ಪಡ್ಕೊಳ್ತಾರೆ ಅನ್ನೋದನ್ನು ನಾವೇನು ಹೇಳ್ತಾ ಇದ್ವಿ. ಇದು ಎಲೆಕ್ಟ್ರಾನ್ ಸಿಟಿಗೆ ಕಾಂಟ್ಯಾಕ್ಟ್ ಆಗುತ್ತೆ, ಕನೆಕ್ಟ್ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಇದು ತುಂಬಾ ಬೇಕಾಗಿರುವಂಥ ಒಂದು ಯೋಜನೆ ಆಗಿತ್ತು. ನೀವು ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಓಡಾಡ್ತೀರಾ ಅಂತ ಅಂದರೆ ಎಷ್ಟು ಅವರ್ ಬೇಕಾಗತ್ತೆ, ಕ್ಯಾಬಲ್ಲೋ ಅಥವಾ ನೀವು ಬಸ್ಸಲ್ಲೋ ಆ ಥರ ಎಲ್ಲ. ಬಟ್ ಮೆಟ್ರೋ ಬರೋದ್ರಿಂದ ಉತ್ತಮ ಆಗತ್ತೆ ಅನ್ನೋದು. ಹಾಗಾಗಿ ಇದು ಬಹು ನಿರೀಕ್ಷಿತ ಬಹು ಬೇಡಿಕೆ ಯೋಜನೆ ಇದೆ. 10ಕ್ಕೆ ಉದ್ಘಾಟನೆ ಆಗ್ತಾ ಇದೆ. ಇನ್ನು ಮುಂದಿನ ಸುದ್ದಿ.